ಹೆಬ್ಬುಲಿ ಕಟ್ ಕನ್ನಡ ಚಲನಚಿತ್ರ ಜುಲೈ 4ರಿಂದ ರಾಜ್ಯದ ಎಲ್ಲಾ ಕಡೆ 48 ಚಿತ್ರಮಂದಿರಗಳಲ್ಲಿ ಅದ್ಧೂರಿಯಾಗಿ ಬಿಡುಗಡೆಯಾಗಿದೆ. ಹೀಗಂತ ನಿರ್ದೇಶಕ ಭೀಮರಾವ್ ಹೇಳಿಕೆ ನೀಡಿದ್ದು, ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹೆಬ್ಬುಲಿ ಕಟ್ ಚಿತ್ರ ಈಗಾಗಲೇ ಜುಲೈ 4ರಿಂದ ಬಿಡುಗಡೆಯಾಗಿದೆ. ಒಳ್ಳೆಯ ಪ್ರದರ್ಶನನೂ ಕೂಡ ಕಾಣ್ತಾ ಇದೆ. ತಾವುಗಳೆಲ್ಲರೂ ಬಂದು ಚಿತ್ರವನ್ನ ವೀಕ್ಷಣೆ ಮಾಡಿ, ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳಿಗೆ ಬೆಂಬಲ ನೀಡಿ. ಈಗಾಗಲೇ ಚಿತ್ರವನ್ನ ನಟ ಸುದೀಪ್ ಸರ್ ಕೂಡ ಮೆಚ್ಚಿಕೊಂಡಿದ್ದು, ಸತೀಶ್ ನಿನಾಸಂ ಕೂಡ ನಮ್ಮ ಚಿತ್ರಕ್ಕೆ ಬೆಂಬಲವನ್ನ ನೀಡಿದ್ದಾರೆ. ನಮಗೆ ಖುಷಿ ತಂದಿದೆ. ಉತ್ತರ ಕರ್ನಾಟಕದ ಜನರೇ ಅತಿ ಹೆಚ್ಚು ಚಿತ್ರಗಳನ್ನ ಬೆಂಬಲಿಸಿ ಪ್ರೋತ್ಸಾಹ ನೀಡೋದು. ಹೀಗಾಗಿ ಎಲ್ಲರೂ ಬಂದು ನಮ್ಮ ಚಿತ್ರವನ್ನ ಬೆಂಬಲಿಸಿ ಗೆಲ್ಲಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಎಂದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ, ಗದಗ.
ಕೆಲವೊಬ್ರು 3.5 ಕೊಟ್ಟಿದ್ದಾರೆ. ಅಂದ್ರೆ ಒಂದು ಸ್ಮಾಲ್ ಬಜೆಟ್ ಸಿನಿಮಾ, ಒಂದು ಕಂಟೆಂಟ್ ಇರೋ ಸಿನಿಮಾಗಳಿಗೆ ಇಷ್ಟೊಂದು ರೆಸ್ಪಾನ್ಸ್ ಬಂದಿರೋದು ಇದು ಮೊದಲೇ ಸರಿ ನಮಗೆ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಫೇಸ್ಬುಕ್, ಟ್ವಿಟರ್ ಎಲ್ಲರೂ ಕೂಡ ಈ ಸಿನಿಮಾದ ಬಗ್ಗೆ ಮಾತಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ, ಒಳ್ಳೆ ಸಿನಿಮಾ, ತುಂಬಾ ನೀಟಾಗಿ ಮಾಡಿದ್ರಿ ಅನ್ನೋ ಥರದಲ್ಲಿ ರೆಸ್ಪಾನ್ಸ್ ಮಾತ್ರ ತುಂಬಾ ಇದೆ. ಸೊ ನಾವಿಲ್ಲಿ ಬಂದು ನಾವು ರಿಕ್ವೆಸ್ಟ್ ಮಾಡೋದೇನಂದ್ರೆ, ಇಲ್ಲಿನ ಲೋಕಲ್ ಜನ ಈ ಸಿನಿಮಾನ ನೋಡ್ಲಿ ಅಂತ. ಸೊ ಒಂದು ಕಂಟೆಂಟ್ ಅಂದ್ರೆ ಬೇರೆ ಬೇರೆಯವರೆಲ್ಲ ಚೆನ್ನಾಗಿ ಮಾತಾಡ್ತಿದ್ದಾರೆ. ಲೋಕಲ್ ಅವರು ಇಲ್ಲಿ ಕೂಡ ರಿಲೀಸ್ ಆಗಿರೋದ್ರೆ ಇಲ್ಲಿನ ಪ್ರತಿಭೆ, ಅಂದ್ರೆ ಮೇನ್ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿರ್ತಕ್ಕಂಥ ಹುಡುಗ, ಅವನಿಗೆ ಇಲ್ಲಿನ ಜನ ಸಾಥ್ ಕೊಡ್ಲಿ ಅನ್ನೋದು ನನ್ನ ರಿಕ್ವೆಸ್ಟ್. ಡೈರೆಕ್ಟರ್ ಆಗಿ ನಾನು ಜನರಲ್ಲಿ ಮನವಿ ಮಾಡ್ತೀನಿ, ಹೆಚ್ಚೆಚ್ಚು ಜನ ಬಂದು ಸಿನಿಮಾ ನೋಡಬೇಕು, ಸಿನಿಮಾ ನೋಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ. ಈಗಾಗಲೇ ಆಲ್ಮೋಸ್ಟ್ ಈಗ ಉತ್ತರ ಕರ್ನಾಟಕದ ಆಡು ಭಾಷೆಯನ್ನೇ ನಾವು ತುಂಬಾ ಬಳಕೆ ಮಾಡ್ಕೊಂಡಿದ್ದೀವಿ ಈ ಸಿನಿಮಾದಲ್ಲಿ. ಅಂದ್ರೆ ಯೂಶ್ವಲಿ ಏನಾಗುತ್ತೆ ಅಂದ್ರೆ, ಎಲ್ಲ ಸಿನಿಮಾಗಳಲ್ಲಿ ಒಂದು ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಂದ ತಕ್ಷಣ ಅದನ್ನ ಹಾಸ್ಯಾಸ್ಪದವಾಗಿ ಬಳಸೋದು ಅಥವಾ ಇನ್ನೊಂದು ರೀತಿ ಅದನ್ನ ಕಾಮಿಕ್ ಆಗಿ ಬಳಸೋದು ಅನ್ನೋ ತರದಲ್ಲಿದೆ. ಅದು ಬಳಸಿದ್ರು ಕೂಡ ಅದಕ್ಕೆ ಅಥೆಂಟಿಕೇಶನ್ ಇರೋದೇ ಇಲ್ಲ. ಏನೋ ಒಂದು ಬಳಸ್ಬಿಟ್ಟಿರ್ತಾರೆ. ಈ ಒಂದು ಹುಬ್ಳಿ ಧಾರವಾಡ ಮಿಕ್ಸ್ ಮಾಡ್ಬಿಡ್ತಾರೆ, ಹುಬ್ಳಿ ಧಾರವಾಡ ಯಾವ್ದೋ ಗದಗ್ ಎಲ್ಲಾ ಸೇರಿ ಮಿಕ್ಸ್ ಮಾಡಿ ಒಂದು ಭಾಷೆ ಮಾಡ್ಬಿಟ್ಟಿರ್ತಾರೆ. ಆ ಥರ ಕ್ಯಾರೆಕ್ಟರ್ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಸೊ ಅನನ್ಯ ನಿಹಾರಿಕಾ ಈ ಸಿನಿಮಾದಲ್ಲಿ ಅವರು ಕೂಡ ಮುಖ್ಯ ಪಾತ್ರದಲ್ಲಿದ್ದಾರೆ, ಅಂದ್ರೆ ಹೀರೋಯಿನ್ ಆಗಿ ಅಭಿನಯಿಸಿದ್ದಾರೆ. ನಮ್ಮ ಕಾಮಿಡಿ ಕಿಲಾಡಿಗಳು ಗೊತ್ತು, ಉಮೇಶ್ ಕಿನ್ನಾಳ್ ಅಂತ. ಸೊ ನಮ್ಮ ಸಿನಿಮಾಗ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಸೊ ಹೌದು. Then ಈಗ ಫಸ್ಟು ಮೌನೇಶ್ ನಟರಂಗ್ ಅವ್ರು ಮಾತಾಡ್ತಾರೆ, ನಂತರ ನಾನು ಡೀಟೇಲ್ಸ್ ಹೇಳ್ತೀನಿ.
ಐತಿ. ಹೆಬ್ಬುಲಿ ಕಟ್ ಅಂದ ತಕ್ಷಣ ನಮ್ಗೆ ಮೊದಲು ನೆನಪಾಗೋದು ಸುದೀಪ್ ಸರ್ದು ಹೆಬ್ಬುಲಿ ಸಿನಿಮಾ. ಅದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಹೇರ್ ಸ್ಟೈಲ್ ಮೇಲೆ ಹೋಗುತ್ತೆ. ಹುಡುಗ ಕಟಿಂಗ್ ಮಾಡ್ಸಕ್ಕೆ ಏನೆಲ್ಲ ಸ್ಟ್ರಗಲ್ ಪಡ್ತಾನೆ ಅನ್ನೋದೇ ಒಂದು ಸಿನಿಮಾ. ಆ ಸಿನಿಮಾದಿಂದ ಒಂದು ಲಾಸ್ಟಲ್ಲಿ ಒಂದು ದೊಡ್ಡ ಮೆಸೇಜ್ ಇದೆ. ಆ ಮೆಸೇಜ್ ಸಂಬಂಧ ನೀವು ಸಿನಿಮಾ ನೋಡ್ಬೇಕು.
ಈ ಸಿನಿಮಾ ಈಗಾಗಲೇ ರಾಜ್ಯಾದ್ಯಂತ ಬಿಡುಗಡೆ ಆಗೈತಿ. ಗದಗದಲ್ಲಿ ಸರಿ ಮಹಾಲಕ್ಷ್ಮಿ ಚಿತ್ರಮಂದಿರದಲ್ಲಿ ಐತಿ. ಒಳ್ಳೆ ರೆಸ್ಪಾನ್ಸ್ ಇದೆ ಗದಗದಲ್ಲಿ, ಬೇರೆ ಬೇರೆ ಕಡೆ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ. ಈಗ ನ್ಯಾಷನಲ್ ಲೆವೆಲ್ ತನಕ ನಮ್ಮ ಸಿನಿಮಾ ರೀಚ್ ಐತಿ. ಒಳ್ಳೆ ಪತ್ರಕರ್ತರೆಲ್ಲರೂ ಸ್ಟಾರ್ಗಳು, ಐಡಿಯಾ ಸ್ಟಾರ್ಗಳೆಲ್ಲ ಕೊಟ್ಟಾರ. ಖುಷಿ ಐತಿ. ಇದು ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಗದಗಿನ ಮಂದಿ ಜಾಸ್ತಿ ನೋಡ್ಬೇಕನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಗದಗದಲ್ಲಿ ಹುಟ್ಟಿ, ಗದಗದಲ್ಲಿ ಇಲ್ಲೇ ಓದಿ, ಬೆಳೆದು, ಇಲ್ಲೇ ಎಲ್ಲ ಕಲಿತು ಒಂದು ಒಳ್ಳೆ ಸಿನಿಮಾ ಮಾಡಿವಿ. ಅದಕ್ಕಾಗಿ ಗದಗ ಮಂದಿ ಸಿನಿಮಾ ನೋಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಈಗಾಗಲೇ ಸುಮಾರು 43 ಸೆಂಟರ್ಗಳಲ್ಲಿ ರಿಲೀಸ್ ಆಗಿತ್ತು. ಸೊ 43 ಸೆಂಟರ್ಗಳಲ್ಲೂ ಕೂಡ ಈಗೂ ನಡೀತಿದೆ ಸಿನಿಮಾ. ಸೊ ಇದ್ರ ಏನು ಅಂತಂದ್ರೆ KRG studios ಇವರು ನಮ್ಮ ಸಿನಿಮಾನ ರಿಲೀಸ್ ಮಾಡ್ತಿರೋದು. ಅಂದ್ರೆ ಅವರು ನಮ್ಮ ಸಿನಿಮಾನ ನೋಡಿ ಇಷ್ಟಪಟ್ಟು ಈ ಸಿನಿಮಾ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ಅವರು ರಿಲೀಸ್ ಮಾಡ್ತಿದ್ದಾರೆ. ಇನ್ನೊಂದು ಸತೀಶ್ ನೀನಾಸಂ ಅವರು ಈ ಸಿನಿಮಾವನ್ನ ಪ್ರೆಸೆಂಟ್ ಮಾಡ್ತಿರೋದ್ರಿಂದ ಸೊ ಇದಕ್ಕೆ ನಮಗೆ ಒಂದು ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಸಪೋರ್ಟ್ ಸಾಥ್ ಸಿಕ್ಕೈತೆ. ಅಂದ್ರೆ ಸುದೀಪ್ ಸರ್ ಟ್ವೀಟ್ ಮಾಡ್ತಾರೆ ಈ ಸಿನಿಮಾ ಟ್ರೇಲರ್ ನೋಡಿ. ಸೊ ಟ್ವೀಟ್ ಮಾಡಿ ಇದು ತುಂಬಾ ಎಂಗೇಜಿಂಗ್ ಟ್ರೇಲರು, ತುಂಬಾ ಚೆನ್ನಾಗಿದೆ ಅಂತ ಆ ಥರದ್ದೆಲ್ಲ ಹೇಳಿಕೆಗಳು ಬಂದಿದ್ದಾವೆ. ಈಗಾಗಲೇ ಸಿನಿಮಾ ನೋಡಿದವರು ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ ಆಲ್ರೆಡಿ. ಈಗ ದೊಡ್ಡ ದೊಡ್ಡ ಇಂಗ್ಲಿಷ್ ಮೀಡಿಯಾದವರು ಕನ್ನಡದ ಹಲವಾರು ವಿಜಯವಾಣಿ ಆಗಲಿ, ಕನ್ನಡಪ್ರಭ ಆಗಲಿ, ಪ್ರಜಾವಾಣಿ ಆಗಲಿ, ಈ ಥರದ ಎಲ್ಲ ಏನು ಹೊಸದಿಗಂತ ಎಲ್ಲ ಬಂತು, ಎಲ್ಲ ಕನ್ನಡ ಮೀಡಿಯಾಗಳು ಕೂಡ.